ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾದಾಗ ಪ್ರತಿ ವರ್ಷ ನಾವು ಈ ಪ್ರಮುಖ ಜಂಕ್ಷನ್ಗಳಲ್ಲಿ ಶೇಡ್ ನೆಟ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಯಾಕಂದರೆ ಏನು ಈ ಜಂಕ್ಷನ್ನಲ್ಲಿ ಟ್ರಾಫಿಕ್ ಸಿಗ್ನಲ್ ಇರುವಾಗ ಬೈಕ್ ಸವಾರರಾಗಿರ್ಬೋದು, ಬೇರೆ ಬೇರೆ ವಾಹನ ಸವಾರರು ಬಂದು ನಿಂತ್ಕೊಂಡಾಗ ಅವರಿಗೆ ಸ್ವಲ್ಪ ನೆರಳಿನ ಅನುಭವ ಆಗಲಿ ಮತ್ತು ಅವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಗರಸಭೆಯ ಸಹಕಾರದೊಂದಿಗೆ ಇದನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಈ ವರ್ಷ ಕೂಡ ನಗರದ ಪ್ರಮುಖ ವೃತ್ತಗಳಾದ ಮುಳುಗುಂದ್ ವೃತ್ತ ಅಥವಾ ಮುಳುಗುಂದ್ ನಾಕ ಮತ್ತು ಭೂಮರೆಡ್ಡಿ ಸರ್ಕಲ್ ಹಾಗೂ ಟಿಪ್ಪು ಸರ್ಕಲ್ ಅಲ್ಲಿ ಈ ಒಂದು ನೆರಳಿನ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಸದ್ಯದರಲ್ಲಿ ಎಲ್ಲ ಏನು ಕಾಮಗಾರಿ ಪೂರ್ಣಗೊಳ್ತಾ ಇದೆ ಮತ್ತು ಈ ವರ್ಷ ಅದನ್ನು ಇನ್ನೂ ಗಟ್ಟಿಯಾಗಿ ಮಾಡಿದ್ದೀವಿ. ಅಂದರೆ ಕಳೆದ ವರ್ಷ ಮಾಡಿದಾಗ ಸ್ವಲ್ಪ ಅದು ಮಳೆಗಾಳಿಗೆ ಸ್ವಲ್ಪ ಇದಾಗಿರುವಂಥ ಲೂಸ್ ಆಗಿರುವಂಥ ಒಂದು ಕಂಪ್ಲೇಂಟ್ಸ್ ಇತ್ತು. ಅದಕ್ಕೆ ಈ ರೀತಿ ಈ ಸಾರಿ ಅದನ್ನು ವಿತ್ ನಟ್ ಬೋಲ್ಟ್ ಸಿಸ್ಟಮ್ ಮಾಡಿ ಅದು ಪರ್ಮನೆಂಟ್ ಸ್ಟ್ರಕ್ಚರ್ ಆಗುವ ಹಾಗೆ ಮಾಡಿದ್ವಿ. ಇದರಿಂದ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಅನುಕೂಲ ಆಗಲಿ ಮತ್ತು ಅದರ ಸದುಪಯೋಗ ಆಗಲಿ ಅಂತ ಹೇಳಿ ನಾನು ಬಯಸ್ತೇನೆ.